ಇದು ಹಳೆ ಬಿಲ್ಡಿಂಗ್.
ಸರ್ ಬನ್ನಿ ಒಳಗಡೆ. ಈಗ ಅರ್ಧಂಬರ್ಧ ಮಾಡಿ ಉದ್ಘಾಟನೆ ಮಾಡ್ಬಿಟ್ರು. ಇದು ತೋರಿಸ್ತೇನೆ.
ಹೇಳಿದ್ದು ಬನ್ನಿ ಸರ್ ಅಂತ ಹೇಳ್ತಾ ಇದೀವಿ ಸರ್. ಇದು ನಮ್ದು
ಇದು ಹಳೆ ಬಿಲ್ಡಿಂಗು, ಇದು ಎಕ್ಸ್ಟೆನ್ಷನ್ ಮಾಡೋದಕ್ಕೆ. ಎಷ್ಟು ಬೆಡ್ ಕಟ್ಟಿದ್ರಿ ಈಗ?
30 ಬೆಡ್ ಅಪ್ಗ್ರೇಡ್ ಆಗಿದೆ ಸರ್.
35.
ನೋಡಿ ಸರ್, ಇದಿಷ್ಟೇ ಆಗಿರೋದು ಬಿಲ್ಡಿಂಗು. ಪ್ಲಾನ್ ಇದ್ದಿದ್ದು 35 ಬಿಟ್ಟವ್ರೆ, ಕಟ್ಟಿಲ್ಲ.
ಓ,
ನೋಡಿ ಸರ್, ಇದ್ರ ಹಿಂದೆ ಇದ್ದಿದ್ದು ಪ್ಲಾನ್ ನೋಡಿ.
ಇದು ರಮೇಶ್ ಕುಮಾರ್ ಅವ್ರ ಕಾಲದಲ್ಲಿ ಮಾಡ್ಕೊಟ್ಟಿದ್ದು ಸರ್.
ಅಷ್ಟು ಎಷ್ಟಾಗಿತ್ತು ಅಷ್ಟೇ ಇಲ್ಲಿ ಕಟ್ಟಿಲ್ಲ, ಪಿಲ್ಲರ್ ಹಾಕ್ಬಿಟ್ಟವ್ರೆ ಸರ್.
ಇನ್ನೂ ಕಟ್ಟಿಲ್ಲ.
ಕಾಂಟ್ರಾಕ್ಟ್ ಕೊಟ್ಟು ಹೊರಟೋಗ್ಬಿಟ್ಟವ್ರು.
ಫಂಡ್ಸ್ ಇಲ್ಲ ಅಂದ್ಬಿಟ್ಟು ಸ್ಟಾಪ್ ಮಾಡ್ಬಿಟ್ಟು ಅವ್ನ ಕಾಂಟ್ರಾಕ್ಟ್. ದಯವಿಟ್ಟು ಮಾಡಿ ಬಿಟ್ಬಿಟ್ರೆ ಕುದುರೆ ಮೇಯ್ನ್ ಇದು ಸರ್.
ಸರ್, ಇದೊಂಥರ ನಮ್ಮ ಇಂಡಿಯಾಗೆ ಡೆಲ್ಲಿಗೆ ಬಾಂಬೆ ಇದ್ದಂಗೆ ಸರ್ ಇದು.
ಒಂದು ತಾಲೂಕು ಹೆಡ್ ಇವತ್ತು ಒಂದು
ಮೊದಲು ಸ್ಟಾಫ್ ಸ್ಯಾಂಕ್ಷನ್ ಮಾಡ್ಕೊಳ್ಳೋಣ. ಡಾಕ್ಟರ್ಗಳಿಗೆ ಸ್ಯಾಂಕ್ಷನ್ ಆಗಿಲ್ಲ. ಅದೇ ಪೋಸ್ಟ್ಗಳೇ ಸ್ಯಾಂಕ್ಷನ್ ಆಗಿಲ್ಲಪ್ಪ.
ಇಲ್ಲ
ಬಿಲ್ಡಿಂಗ್ ಬರೀ ಇದು PHC ತರ ಇದೆ. PHC ಏನ್ ಪೋಸ್ಟ್ ಅಷ್ಟೇ ಇರೋದು. ನೋಡೋಣ, ಮಾಡ್ಸೋಣ.
ಎರಡು ಮಾತು ಎರಡೆರಡು ಬೇಕಾದ್ರೆ ಈಗೆಲ್ಲ
ಇಲ್ಲ, ಹೇಳಿದ್ದಾರೆ MLA ಸಾಹೇಬ್ರು ಹೇಳಿದ್ದಾರೆ, ಈಗೆಲ್ಲ ಮಾಡ್ಸೋಣ ಬನ್ನಿ. ಮೊದಲು ಸ್ವಲ್ಪ ಸ್ಟಾಫ್ ಸ್ಯಾಂಕ್ಷನ್ ಮಾಡ್ಸೋಣ. ಅದೇ FD
ಅಲ್ಲಿ ಮಾಡೋಣ ಕಾರ್ಯಕ್ರಮ ಜಾಗದಲ್ಲಿ ಮಾತಾಡೋ ಜನ ಇಷ್ಟಪಡ್ತಾರೆ ತಡೆಯೋಣ.
ಇಲ್ಲ, ಇಲ್ಲಿ ಇಲ್ಲೇನು ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರ ಮೇಲ್ದರ್ಜೆಗೆ ಏರ್ಸಿದ್ರೆ ಅದನ್ನ ನೋಡಕ್ ಬಂದಿದ್ದೀನಿ. ನಮ್ಮ MLA ಸಾಹೇಬ್ರು ಹೇಳಿದ್ರು ಬಂದು ನೋಡ್ಬೇಕು ಅಂತ. ಯಾಕಂದ್ರೆ ಅದಕ್ಕೆ ಅಗತ್ಯ ಇರುವಂತ ಸಿಬ್ಬಂದಿಗಳು ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ. ಅದಕ್ಕೆ ಈಗಾಗಲೇ ಆ ಪ್ರಸ್ತಾವನೆ ನಾವು ಕಳಿಸಿದೀವಿ. FD ಇಂದ ಅಪ್ರೂವ್ ಆಗಿ ಬರಬೇಕು. ಪೋಸ್ಟ್ ಸ್ಯಾಂಕ್ಷನ್ ಆದ್ರೆ ಅವಾಗ ಇದನ್ನೆಲ್ಲ ಪೂರ್ತಿ ಉಪಯೋಗ ಮಾಡೋಕೆ ಅವಕಾಶ ಬರ್ತದೆ. ಅದನ್ನ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಕ್ರಮ ತಗೊಳ್ತೀವಿ.
ಅಲ್ಲ, ಕುದೂರು ಬೆಡ್ ಅನ್ನ ಜಾಸ್ತಿ ಮಾಡ್ಬೇಕು ಅಂತ ಏನೋ ಆಗ್ರಹ ಮಾಡ್ತಾ ಇದ್ರು.
ಅದೇ ಅದು ಮೊದಲು ಸ್ವಲ್ಪ ಡಾಕ್ಟರ್ ಸಿಬ್ಬಂದಿ ಕೊಡೋಣ. ಅದಕ್ಕೆ ಅಗತ್ಯ ಇರುವಂತ ಬೆಡ್ಗಳೇನು 30 ಬೆಡ್ಗೆ ಏನಿದೆ ಅದನ್ನು ಕೂಡ ಮುಂದೆ ಕಟ್ಸೋದಕ್ಕೆ ನಿರ್ಮಾಣ ಮಾಡೋದಕ್ಕೆ ಒಂದು ಅವಕಾಶ.
ಇದೇ ಈ ಕಡೆ ಯಾಕೆ ತಿರುಗಿಸಿದ್ರಿ?